ಮಮ್ಮ ನಮ್ಗೆ ಹೆಣ್ಣು ಬೇಕು, ಮದುವೆ ಮಾಡಿರಿ ಅಂತ ಅಂದ. ನಾ ಏನಂದೆ, ನೋಡಪ್ಪ ನಿಮ್ಮ ಅಪ್ಪಗೂ ನನಗೂ ಆಗಲ್ಲ, ನಿಮ್ಮ ಅಮ್ಮನ ಕಾಲಾಗೆ ನಿಮ್ಮ ಅಪ್ಪನ ಕರ್ಕೊಂಬಾರಪ್ಪ, ನಾ ಹೆಣ್ಣು ಕೊಡ್ತೀನಿ. ಭಾಳ ಸರಿ ಕೇಳ್ದ, ನಾನು ಅದೇ ಮಾತೇ ಹೇಳಿದೆ, ಅವ್ನು ಬರ್ದಲ್ಲೇ ನಾವು ಕೊಡಲ್ಲ. ಅವೇನು ಮಾಡ್ದ, ಈ ಹುಡುಗಿನ ಅತ್ತೆನ ಕೈಯ ತಗೊಂಡು ಈ ಹುಡುಗಿನ ಇದು ಮಾಡಿ ಮದುವೆ ಆಗ್ಬಿಟ್ಟ.
ಅಂದರೆ ನಿಮಗೆ ಅವರೇನು ಹಳೆ ಸಂಬಂಧ?
ಹಾಂ, ಹಳೆ ಸಂಬಂಧ ನಮ್ಮ ತಂಗಿ ಮಕ್ಕಳೇ. ಆ ತಂಗಿ ಮಗ ಈ ಕೆಲಸ ಮಾಡ್ದ.
ಏನು ಯಾವ ಥರ ಹಿಂಸೆ ಕೊಡ್ತಾ ಇದ್ದಾರೆ ಯಜಮಾನ್ರೆ ನಿಮ್ಮ ಮಗಳಿಗೆ?
ನಮ್ಮ ಅಂತಂದರೆ ನಮ್ಮ ತಂಗಿ ಲೆಕ್ಕಾಚಾರ ಬೇಡ, ಅದು ಭಾರಿ ದೊಡ್ಡದೈತಿ.
ಅಲ್ಲ, ನಿಮ್ಮ ಮಗಳಿಗೆ ಯಾವ ಥರ ಹಿಂಸೆ ಕೊಡ್ತಾ ಇದ್ರು ಇವರು?
ಅವನು ಇಲ್ಲಿಗೆ ಬಂದರೆ ಅವ್ರ ಕಡೆ ಜನ ಕೆಲಸ ಮಾಡ್ದಂಗೆ ಕೂತ್ಕೋಬೇಕು, ಈಕೆ ಏನೂ ಇಲ್ಲ ಕೆಲಸ ಮಾಡ್ತಾನೆ ಇರ್ಬೇಕು. ಆ ಥರ ಅವ್ರದ್ದಲ್ಲಿ ಮೊದಲಿಂದನೂ ನಮ್ಮ ತಂಗಿಗೂ ಅದೇ, ಇವ್ರಿಗೆ ಮಾಡೋದು ಅದೇ.
ಈ ಹಿಂದೆ ಏನಾದರೂ ನಿಮ್ಮ ಮಗಳು ನನಗೆ ಹೊಡಿತಿದ್ದಾರೆ ನನ್ನ ಗಂಡ ಅಂತ ಏನಾದ್ರು ತಮ್ಮ ಗಮನಕ್ಕೆ ತಂದಿದ್ರಾ? ನೀವೇನಾದ್ರು ಬುದ್ಧಿ ಹೇಳಿದ್ರಾ ಈ ಥರದ್ದು ಏನಾದ್ರು?
ನಾವು ಮನೆಗೆ ಬಂದಾಗ ಭಾಳಷ್ಟು ಬುದ್ಧಿ ಮಾಡಿ ಹೇಳಿದ್ದೀವಿ, ಭಾಳಷ್ಟು ಬುದ್ಧಿ ಹೇಳಿದ್ದೀವಿ, ಭಾಳಷ್ಟು ಇದು ಮಾಡಿದ್ದೀವಿ. ಆದರೂ ಅವ್ರು ಕೇಳಿಲ್ಲ, ಕೇಳಲ್ಲ ಅವರು.
ಅವಾಗೆಲ್ಲ ಏನು ಹೇಳ್ತಾ ಇದ್ರು?
ಅವ್ರು ಅವಾಗ ಅವ್ರು ಏನು ಹೇಳ್ತಾರೆ ಗೊತ್ತಾ, ನಿನ್ನ ಮಗಳಿಗೆ ಬುದ್ಧಿ ಹೇಳು ಅಂತಾರೆ. ಅವ್ರು ಹೇಳೋದೇ ಇದು, ನಿಮ್ಮ ಮಗಳಿಗೆ ಬುದ್ಧಿ ಹೇಳ್ರಿ.
ಸರಿ, ತಮ್ಮ ಹೆಸರು ಯಜಮಾನ್ರೆ?
ಹಾಂ, ಏನೇ ಮಾಡಿದ್ರು ನಿಮ್ಮ ಮಗಳಿಗೆ ಬುದ್ಧಿ ಹೇಳ್ರಿ. ಅವ್ರು ಏನು ಮಾಡ್ತಾರೆ ಏನು ಬಿಡ್ತಾರೆ, ಅವ್ರು ಮನೆಗಾಗಿ ಏನು ಮಾಡ್ತಾರೆ, ದುಡಿತಾರೋ ಇಲ್ವೋ, ಅವೆಲ್ಲ ಒಳ್ಳೇದು ಕೆಟ್ಟದ್ದು ಹೇಳಲ್ಲ ಅವರು. ನಿಮ್ಮ ಮಗಳಿಗೆ ಬುದ್ಧಿ ಹೇಳ್ರಿ. ಹೊಡಿಯೋದು ಮಗಳಿಗೆ ಬುದ್ಧಿ ಹೇಳ್ರಿ.
ಏನು ಕೊಡಿ ಅಂತ ಕೇಳ್ತಿದ್ದಾರೆ?
ಹೊಡಿತಾರೆ ಸುಮ್ಮನೆ. ಅವ್ರಿಗೇನು ಆ ಕೆಲಸ ಮಾಡಿಲ್ಲ ಈ ಕೆಲಸ ಮಾಡಿಲ್ಲ ಅಂತಂದಲ್ಲ, ಸುಮ್ಮನೆ ಕುಡ್ಕೊಂಬಂದು ಉಲ್ಟಾ ಪಲ್ಟಾ ಮಾತಾಡಿ ಹಾಕ್ಕೊಂಡು ಜಪ್ತಾರೆ.
ನಿಮ್ಮ ಹೆಸರು?
KH Maruti ಅಂತ. ಮಮ್ಮ ನಮ್ಗೆ ಹೆಣ್ಣು ಬೇಕು, ಮದುವೆ ಮಾಡಿರಿ ಅಂತ ಅಂದ. ನಾ ಏನಂದೆ, ನೋಡಪ್ಪ ನಿಮ್ಮ ಅಪ್ಪಗೂ ನನಗೂ ಆಗಲ್ಲ, ನಿಮ್ಮ ಅಮ್ಮನ ಕಾಲಾಗೆ ನಿಮ್ಮ ಅಪ್ಪನ ಕರ್ಕೊಂಬಾರಪ್ಪ, ನಾ ಹೆಣ್ಣು ಕೊಡ್ತೀನಿ. ಭಾಳ ಸರಿ ಕೇಳ್ದ, ನಾನು ಅದೇ ಮಾತೇ ಹೇಳಿದೆ, ಅವ್ನು ಬರ್ದಲ್ಲೇ ನಾವು ಕೊಡಲ್ಲ. ಅವೇನು ಮಾಡ್ದ, ಈ ಹುಡುಗಿನ ಅತ್ತೆನ ಕೈಯ ತಗೊಂಡು ಈ ಹುಡುಗಿನ ಇದು ಮಾಡಿ ಮದುವೆ ಆಗ್ಬಿಟ್ಟ.
ಅಂದರೆ ನಿಮಗೆ ಅವರೇನು ಹಳೆ ಸಂಬಂಧ?
ಹಾಂ, ಹಳೆ ಸಂಬಂಧ ನಮ್ಮ ತಂಗಿ ಮಕ್ಕಳೇ. ಆ ತಂಗಿ ಮಗ ಈ ಕೆಲಸ ಮಾಡ್ದ.
ಏನು ಯಾವ ಥರ ಹಿಂಸೆ ಕೊಡ್ತಾ ಇದ್ದಾರೆ ಯಜಮಾನ್ರೆ ನಿಮ್ಮ ಮಗಳಿಗೆ?
ನಮ್ಮ ಅಂತಂದರೆ ನಮ್ಮ ತಂಗಿ ಲೆಕ್ಕಾಚಾರ ಬೇಡ, ಅದು ಭಾರಿ ದೊಡ್ಡದೈತಿ.
ಅಲ್ಲ, ನಿಮ್ಮ ಮಗಳಿಗೆ ಯಾವ ಥರ ಹಿಂಸೆ ಕೊಡ್ತಾ ಇದ್ರು ಇವರು?
ಅವನು ಇಲ್ಲಿಗೆ ಬಂದರೆ ಅವ್ರ ಕಡೆ ಜನ ಕೆಲಸ ಮಾಡ್ದಂಗೆ ಕೂತ್ಕೋಬೇಕು, ಈಕೆ ಏನೂ ಇಲ್ಲ ಕೆಲಸ ಮಾಡ್ತಾನೆ ಇರ್ಬೇಕು. ಆ ಥರ ಅವ್ರದ್ದಲ್ಲಿ ಮೊದಲಿಂದನೂ ನಮ್ಮ ತಂಗಿಗೂ ಅದೇ, ಇವ್ರಿಗೆ ಮಾಡೋದು ಅದೇ.
ಈ ಹಿಂದೆ ಏನಾದರೂ ನಿಮ್ಮ ಮಗಳು ನನಗೆ ಹೊಡಿತಿದ್ದಾರೆ ನನ್ನ ಗಂಡ ಅಂತ ಏನಾದ್ರು ತಮ್ಮ ಗಮನಕ್ಕೆ ತಂದಿದ್ರಾ? ನೀವೇನಾದ್ರು ಬುದ್ಧಿ ಹೇಳಿದ್ರಾ ಈ ಥರದ್ದು ಏನಾದ್ರು?
ನಾವು ಮನೆಗೆ ಬಂದಾಗ ಭಾಳಷ್ಟು ಬುದ್ಧಿ ಮಾಡಿ ಹೇಳಿದ್ದೀವಿ, ಭಾಳಷ್ಟು ಬುದ್ಧಿ ಹೇಳಿದ್ದೀವಿ, ಭಾಳಷ್ಟು ಇದು ಮಾಡಿದ್ದೀವಿ. ಆದರೂ ಅವ್ರು ಕೇಳಿಲ್ಲ, ಕೇಳಲ್ಲ ಅವರು.
ಅವಾಗೆಲ್ಲ ಏನು ಹೇಳ್ತಾ ಇದ್ರು?
ಅವ್ರು ಅವಾಗ ಅವ್ರು ಏನು ಹೇಳ್ತಾರೆ ಗೊತ್ತಾ, ನಿನ್ನ ಮಗಳಿಗೆ ಬುದ್ಧಿ ಹೇಳು ಅಂತಾರೆ. ಅವ್ರು ಹೇಳೋದೇ ಇದು, ನಿಮ್ಮ ಮಗಳಿಗೆ ಬುದ್ಧಿ ಹೇಳ್ರಿ.
ಸರಿ, ತಮ್ಮ ಹೆಸರು ಯಜಮಾನ್ರೆ?
ಹಾಂ, ಏನೇ ಮಾಡಿದರು ನಿಮ್ಮ ಮಗಳಿಗೆ ಬುದ್ಧಿ ಹೇಳ್ರಿ. ಅವ್ರು ಏನು ಮಾಡ್ತಾರೆ ಏನು ಬಿಡ್ತಾರೆ, ಅವ್ರು ಮನೆಗಾಗಿ ಏನು ಮಾಡ್ತಾರೆ, ದುಡಿತಾರೋ ಇಲ್ವೋ ಅವೆಲ್ಲ ಒಳ್ಳೇದು ಕೆಟ್ಟದ್ದು ಹೇಳಲ್ಲ ಅವರು. ನಿಮ್ಮ ಮಗಳಿಗೆ ಬುದ್ಧಿ ಹೇಳ್ರಿ. ಹೊಡಿಯೋದು ಮಗಳಿಗೆ ಬುದ್ಧಿ ಹೇಳ್ರಿ.
ಏನು ಕೊಡಿ ಅಂತ ಕೇಳ್ತಿದ್ದಾರೆ?
ಹೊಡಿತಾರೆ ಸುಮ್ಮನೆ. ಅವ್ರಿಗೇನು ಆ ಕೆಲಸ ಮಾಡಿಲ್ಲ ಈ ಕೆಲಸ ಮಾಡಿಲ್ಲ ಅಂತಂದಲ್ಲ, ಸುಮ್ಮನೆ ಕುಡ್ಕೊಂಬಂದು ಊಟ ಪಟ ಮಾತಾಡಿ ಹಾಕ್ಯಂಡು ಜಪ್ತಾರೆ.
ನಿಮ್ಮ ಹೆಸರು?
KH Maruti ಅಂತ.